ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತು ನಾನೊಂದು ವ್ಯಾನಿಲಾ ಸ್ಪೋಂಜ್ ಕೇಕ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ನಾನು ಎರಡು ವೀಡಿಯೋಸ್ ಆಗಿ ಮಾಡ್ತಾ ಇದ್ದೀನಿ, ಪಾರ್ಟ್ ಒನ್, ಪಾರ್ಟ್ ಟು. ಅಂದರೆ ನೀವು ಫಸ್ಟ್ ಟೈಮ್ ಕೇಕ್ ಮಾಡುವುದಾದರೆ ಅಥವಾ ಕೇಕ್ ಎಲ್ಲ ಮಾಡಿ ಕಲಿಯುವರಾಗಿದ್ದರೆ ಈ ಒಂದು ವಿಡಿಯೋ ನನ್ನ ವೀಡಿಯೋಸನ್ನು ನೀವು ನೋಡಿ. ಇದರಲ್ಲಿ ನಾನು ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಒಂದು ಕೆ ಜಿ ಕೇಕಿಗೆ ನಮಗೆ ಬೇಕಾಗುವಂಥ ಸ್ಪೋಂಜ್ ಇವತ್ತು ನಾನು ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದು ಐಸಿಂಗ್ ಯಾವ ಥರ ಮಾಡ್ಬೋದು, ಇದು ಯಾವ ರೀತಿ ಕಟ್ ಮಾಡ್ಕೋಬೇಕು, ಅದೆಲ್ಲನೂ ನಾನು ಇದರಲ್ಲಿ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ಮಾಡೋದಾದರೂ ಯಾವುದೇ ಡೌಟ್ಸ್ ಇಲ್ಲದೆ ನಿಮಗೆ ಚೆನ್ನಾಗಿ ಕೇಕ್ ಮಾಡ್ಕೋಬೋದು. ಸಾಫ್ಟ್ ಆದಂಥ ಸ್ಪೋಂಜ್ ಯಾವ ಥರ ಮಾಡೋದಂತ ಇದರಲ್ಲಿ ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಯಾವುದೇ ಕೇಕ್ ಆದರೂ ಅದಕ್ಕೆ ಬೇಕಾಗುವಂಥ ಸ್ಪೋಂಜ್ ಇದು ತುಂಬಾ ಸಾಫ್ಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ. ಇದೇ ಥರ ನೀವು ಮಾಡಿ ನೋಡಿ. ಎಲ್ಲನೂ ನಾನು ಇದರಲ್ಲಿ ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಯಾವ ಟಿನ್ ಯೂಸ್ ಮಾಡ್ಕೋಬೋದು ಮತ್ತು ಓವನ್ ಇಲ್ಲದೆ ಯಾವ ರೀತಿ ಮಾಡ್ಬೋದು ಮಾಡ್ಕೋಬೋದು ಅದೆಲ್ಲನೂ ನಾನು ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನೋಡಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ನಿಮ್ಮ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದಂತ. ನೋಡಿ, ಫಸ್ಟ್ ಇದಕ್ಕೆ ನಾನು ಒಂದು ಕಪ್ ಮೈದಾ ತಗೊಳ್ತಾ ಇದ್ದೀನಿ. Two fifty M L cup ಇದರಲ್ಲಿ ಅದರಲ್ಲಿ ಒಂದು ಕಪ್ ಮೈದಾ. ನಾವು ಕಪ್ಪಿಗೆ ಮೈದಾ ಹಾಕುವಾಗ ಒತ್ತಿ ಒತ್ತಿ ಹಾಕಬಾರ್ದು, ಫುಲ್ಲಾಗಿ ಒತ್ತಿ ಒತ್ತಿ ಹಾಕ್ತೀವಲ್ಲ ಆ ರೀತಿ ಹಾಕಬಾರ್ದು. ಜಸ್ಟ್ ಮೈದಾ ಹಾಕಿ ಅದು ಲೆವೆಲ್ ಮಾಡಿದರೆ ಆಯಿತು. ನೋಡಿ, ಇದೇ ಥರ ಲೆವೆಲ್ ಮಾಡಿಕೊಂಡು ಒಂದು ಕಪ್ ಮೈದಾ ತಗೊಳ್ಳಿ. ಅದೇ ಮೈದಾದಿಂದ ಎರಡು ಟೇಬಲ್ ಸ್ಪೂನ್ ಮೈದಾ ತಗೊಂಡು ಅದರ ಬದಲಿಗೆ ನಮಗೆ ಎರಡು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಬೇಕು, ಜೋಳದ ಪುಡಿ ಹಾಕಬೇಕು. ಇನ್ನು ಜೋಳದ ಪುಡಿ ಇಲ್ಲ ಅಂದರೆ ಪರವಾಗಿಲ್ಲ, ನಾವು ಮೈದಾದಲ್ಲೇ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗೇ ಬರುತ್ತೆ. ಕಾರ್ನ್ಫ್ಲೋರ್ ಇದ್ದರೆ ಕೇಕ್ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ, ಅದರ ಟೆಕ್ಸ್ಚರ್ ಎಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಒಂದು ಕಾರ್ನ್ಫ್ಲೋರ್ ಯೂಸ್ ಮಾಡ್ತಾ ಇದ್ದೀವಿ. ಅದು ಮೆಜರ್ಮೆಂಟ್ ಸ್ಪೂನ್ ಇಲ್ಲ ಅಂದರೆ ಈ ರೀತಿ ದೊಡ್ಡ ಸ್ಪೂನ್ ಬರುತ್ತಲ್ಲ, ಟೇಬಲ್ ಸ್ಪೂನ್ ಮನೆಯಲ್ಲಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಂಡು ಅದು ಫುಲ್ಲಾಗಿ ಬೇಡ, ಲೆವೆಲ್ ಮಾಡಿಕೊಂಡು ನಿಮ್ಗೆ ಕಾಣುತ್ತಲ್ಲ ಇದೇ ಥರ ಎರಡು ಸ್ಪೂನ್ ಮೈದಾ ತಗೊಂಡು ಅದರ ಬದಲಿಗೆ ಅಷ್ಟೇ ಎರಡು ಟೇಬಲ್ ಸ್ಪೂನು ಕಾರ್ನ್ಫ್ಲೋರು ಹಾಕಬೇಕು. ಆನಂತರ ಇದಕ್ಕೆ ನಮಗೆ ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಬೇಕು. ನೋಡಿ, ಸಣ್ಣ ಸ್ಪೂನ್ ತಗೊಳ್ಳಿ, ಇದು ಟೀ ಸ್ಪೂನು ಬರುತ್ತಲ್ಲ ಅದು. ನೋಡಿ, ಬೇಕಿಂಗ್ ಪೌಡ್ರು ಮತ್ತು ಬೇಕಿಂಗ್ ಸೋಡಾ. ಸೋಡಾ ಅಂದರೆ ನಮಗೆ ಬೇಕಿಂಗ್ ಸೋಡಾ ಅಂದರೆ ಅಡುಗೆಗೆಲ್ಲ ಯೂಸ್ ಮಾಡೋ ಸೋಡಾ ಪುಡಿ ಉಂಟಲ್ಲ ಅದು ಅದು ಗೊತ್ತಿರುತ್ತೆ ಎಲ್ರಿಗೂ. ಗೊತ್ತಿಲ್ಲದವರು ಕೂಡ ಸ ಕೆಲವರಿಗೆಲ್ಲ ಡೌಟ್ಸ್ ಇರುತ್ತೆ, ಅದು ಅಡುಗೆ ಸೋಡಾನ ಅಥವಾ ಬೆ ಅಂತ ಹಾಗೆಲ್ಲ ಡೌಟ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇದರಲ್ಲಿ ಕ್ಲಿಯರ್ ಹಾಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಬೇಕಿಂಗ್ ಪೌಡ್ರು ಒಂದು ಟೀ ಸ್ಪೂನ್ ಸಾಕು ಸಣ್ಣ ಸ್ಪೂನಲ್ಲಿ. ಆಮೇಲೆ ಬೇಕಿಂಗ್ ಸೋಡಾ ಸ್ವಲ್ಪ ಸಾಕು, ಕಾಲು ಟೀ ಸ್ಪೂನು. ಮತ್ತು ರುಚಿಗೆ ಸ್ವಲ್ಪ ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಸೋಸ್ಕೋಬೇಕು. ಒಂದು ಎರಡು ಸಲ ಮೂರು ಸಲ ಎಲ್ಲ ಸೋಸ್ಕೊಳ್ಳೋದಾದರೆ ಒಳ್ಳೆಯದು, ಇಲ್ಲ ಅಂದರೆ ಒಂದು ಸಲ ಸೋಸ್ಕೊಂಡು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಈ ಮೈದಾ, ಬೇಕಿಂಗ್ ಪೌಡ್ರ್, ಸೋಡಾ ಎಲ್ಲ ಉಂಟಲ್ಲ, ಉಪ್ಪೆಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಇದೊಂದು ಸೈಡಲ್ಲಿ ಇರಲಿ. ಅಷ್ಟರಲ್ಲಿ ನಮಗೆ ಇದು ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆ ಇಡಬೇಕು ಕೇಕ್ ಬೇಕ್ ಮಾಡಲಿಕ್ಕೋಸ್ಕರ. ನಾವಿವತ್ತು ಕೇಕ್ ಬೇಕ್ ಮಾಡ್ತಾ ಇರೋದು ಓವನಲ್ಲೆಲ್ಲ, ಈ ಥರ ಓವನ್ ಸೆಟಪ್ಪಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ ಸಣ್ಣ ಉರಿಯಲ್ಲಿ. ಇದು ಚೆನ್ನಾಗಿ ಬಿಸಿ ಆಗಬೇಕು.
ಓವನಲ್ಲಿ ಮಾಡೋದಾದರೆ ಮಾಡ್ಕೋಬೋದು. ಫಸ್ಟ್ ಟೈಮೆಲ್ಲ ಮಾಡುವಾಗ ಇದೇ ಥರ ಮಾಡಿದರೆ ಆಯಿತು. ಓವನಲ್ಲಿ ಮಾಡಿದರೆ ಒಂದೊಂದು ಓವನ್ ಒಂದೊಂದು ರೀತಿಯಲ್ಲಿರುತ್ತೆ, ಎಲ್ಲ ಓವನು ಒಂದೇ ರೀತಿ ಅಲ್ಲ. ಅದಕ್ಕೋಸ್ಕರ ಫಸ್ಟ್ ಟೈಮೆಲ್ಲ ಮಾಡುವಾಗ ಕೆಲವೊಂದು ಸಲ ಕೆಲವರಿಗೆಲ್ಲದು ಕರೆಕ್ಟಾಗಿ ಬರಲ್ಲ, ಹಾರ್ಡಾಗುತ್ತೆ, ಆ ರೀತಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ಇದೇ ಥರ ಪಾತ್ರದಲ್ಲಿ ಮಾಡಿದರೆ ನಮಗೆ ಏನು ಭಯ ಇಲ್ಲ, ಕರೆಕ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಕೇಕೆಲ್ಲ. ಅದಕ್ಕೋಸ್ಕರ ನೋಡಿ, ಇದೇ ರೀತಿ ಪಾತ್ರ ಬೇಕಂತಿಲ್ಲ, ಯಾವುದಾದ್ರೂ ಆಗಲ್ಲ ಅಲ್ಯೂಮಿನಿಯಂ ಪಾತ್ರ ಅಥವಾ ಕುಕ್ಕರೆಲ್ಲ ಇದ್ದರೆ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಇದು ಚೆನ್ನಾಗಿ ಬಿಸಿ ಆಗಲಿ, ಸಣ್ಣ ಉರಿಯಲ್ಲಿ ಇಟ್ಕೊಳ್ಳಿ. ಅಷ್ಟರಲ್ಲಿ ನಮಗೆ ಇದಕ್ಕೆ ಬೇಕಾದ ಮೊಟ್ಟೆ ಎಲ್ಲ ಬೀಟ್ ಮಾಡ್ಕೋಬೋದು. ನೀವು ಇದು ಓವನಲ್ಲಿ ಮಾಡೋದಾದರೆ ನಮಗೆ ಮಾಡಿ ಮಾಡಿ ನಮಗೆ ಅಭ್ಯಾಸ ಆಗಿಬಿಟ್ರೆ ಮತ್ತೆ ನಮಗೆ ಮಾಡ್ಕೋಬೋದು. ನಮಗೆ ಗೊತ್ತಾಗುತ್ತಲ್ಲ ನಮ್ಮ ಓವನ್ ಯಾವ ರೀತಿ, ಅದರ ಟೆಂಪ್ರೇಚರ್ ಎಲ್ಲ ಎಷ್ಟು ಯಾವ ರೀತಿ ಅಂತೆಲ್ಲ ನಮ್ಗೆ ಗೊತ್ತಾಗುತ್ತಲ್ಲ, ಮತ್ತೆ ಮಾಡ್ಕೋಬೋದು. ಫಸ್ಟ್ ಮಾಡುವಾಗ ಇದೇ ಥರ ಮಾಡಿದರೆ ಆಯಿತು. ಆಮೇಲೆ ನೋಡಿ, ಮೊಟ್ಟೆ ಬೇಕು ಇದಕ್ಕೆ. ಮೂರು ಮೊಟ್ಟೆ ಬೇಕಾಗುತ್ತೆ ನಮಗೆ. ಅರ್ಧ ಕೆ ಜಿ ಸ್ಪೋಂಜಿಗೆ ಮೂರು ಮೊಟ್ಟೆ, ಮೀಡಿಯಮ್ ಸೈಜು ಮೂರು ಮೊಟ್ಟೆ. ಮತ್ತು ಇದು ವ್ಯಾನಿಲಾ ಎಸೆನ್ಸ್ ತಗೊಂಡಿದ್ದೇನೆ. ಇದು ನಾವು ಮೊಟ್ಟೆ ತಗುವಾಗ ಫ್ರಿಜ್ಜಲ್ಲಿಟ್ಟ ಮೊಟ್ಟೆ ತಗೋಬಾರ್ದು, ರೂಮ್ ಟೆಂಪ್ರೇಚರಲ್ಲಿ ಇರಬೇಕು ಮೊಟ್ಟೆನೂ. ಆಮೇಲೆ ಎಲ್ಲನೂ ನಮಗೆ ಇದಕ್ಕೆ ಇದು ವ್ಯಾನಿಲಾ ಎಸೆನ್ಸ್ ಎಲ್ಲ ನಾವು ಫ್ರಿಜ್ಜಲ್ಲಿ ಇಡ್ತೀವಿ, ಅದು ಸ್ವಲ್ಪ ಹೊತ್ತಿನ ಮುಂಚೆ ಹೊರಗಡೆ ಇಡಬೇಕು ಇದು. ಮತ್ತು ಇದಕ್ಕೆ ಹಾಲು ಯೂಸ್ ಮಾಡೋದಾದರೆ ಅದು ಕೂಡ ಇದು ಕೋಲ್ಡ್ ಹಾಲು ಯೂಸ್ ಮಾಡಬಾರ್ದು. ಮೊಟ್ಟೆ ಮೀಡಿಯಮ್ ಸೈಜು ಮೂರು ಮೊಟ್ಟೆ, ಚಿಕ್ಕದಾದರೆ ನಾಲ್ಕು ಮೊಟ್ಟೆ ತಗೋಬೋದು. ಆಮೇಲೆ ನೋಡಿ, ನಾವು ಬೀಟ್ ಮಾಡುವ ಇದು ಬೌಲ್ ಉಂಟಲ್ಲ, ಬೌಲು ಇದರಲ್ಲೆಲ್ಲ ನೀರಿನ ಅಂಶ ಸ್ವಲ್ಪನೇ ಇರಬಾರ್ದು, ಡ್ರೈ ಆಗಿರಬೇಕು. ನೀರಿನ ಅಂಶ ನೀರಲ್ಲಿ ಇದ್ದರೆ ಅದು ಚೆನ್ನಾಗಿ ಕರೆಕ್ಟಾಗಿ ಬರಲ್ಲ, ಅದಕ್ಕೋಸ್ಕರ ಡ್ರೈ ಆಗಿರಬೇಕು. ಆಮೇಲೆ ನೋಡಿ, ಇದು ಕೇಕ್ ಟಿನ್ ನಮಗೆ ಮೂರು ಟಿನ್ನೆ ತಗೊಂಡಿದ್ದೇನೆ. ಈ ಮೂರು ಟಿನ್ನಲ್ಲಿ ನಮಗೆ ಮಾಡ್ಕೋಬೋದು. ಅರ್ಧ ಕೆ ಜಿ ಸ್ಪಾಂಜ್ ಮಾಡೋದಾದರೆ ಮೂರು ಟಿನ್ನು. ಇದು ಸಿಕ್ಸ್ ಇಂಚ್, ಆಮೇಲೆ seven inch, eight inch tin ಇದು ಮೂರು. ಇದು ಮೂರರಲ್ಲಿ ಕೂಡ ನಮಗೆ ಅರ್ಧ ಕೆ ಜಿ ಒಂದು ಕೆ ಜಿ ಕೇಕ್ ಮಾಡ್ಕೋಬಹುದು. ಏಯ್ಟ್ ಇಂಚಲ್ಲಿ ಮಾಡಿದರೆ ನಮಗೆ ಸ್ವಲ್ಪ ಅಗಲದಲ್ಲಿ ಸಿಗುತ್ತೆ. ನಮಗೆ ಎರಡೇ ಲೇಯರ್ ಕಟ್ ಮಾಡಲಿಕ್ಕೆ ಆಗೋದು. ಅದು ಸ್ವಲ್ಪ ಅಗಲ ನಮಗೆ ಸ್ವಲ್ಪ ಜಾಸ್ತಿ ಪೀಸಸ್ ಕಟ್ ಮಾಡಲಿಕ್ಕೆ ಸಿಗುತ್ತೆ, ಹೈಟ್ ಕಮ್ಮಿ ಇರುತ್ತೆ ನಮಗೆ ಇದು ಏಯ್ಟ್ ಇಂಚಲ್ಲಿ ಮಾಡಿದರೆ. ಇನ್ನು ಸಿಕ್ಸ್ ಇಂಚಲ್ಲಿ ಮಾಡಿದರೆ ಹೈಟ್ ಜಾಸ್ತಿ ಇರುತ್ತೆ ಕೇಕ್, ಮತ್ತು ನಾಲ್ಕು ಲೇಯರ್ ಕಟ್ ಮಾಡ್ಕೋಬೋದು. ಅದು ಇದು ಸ್ವಲ್ಪ ಚಿಕ್ಕದಾಗಿರುತ್ತೆ, ಅಂದರೆ ಹೈಟ್ ಜಾಸ್ತಿ ಇರುತ್ತೆ ಆ ಥರ. ಆಮೇಲೆ ಸೆವೆನ್ ಇಂಚಲ್ಲಿ ಮಾಡಿದರೆ ಕರೆಕ್ಟಾಗಿ ಬರುತ್ತೆ, ಮೂರು ಲೇಯರ್ ಕಟ್ ಮಾಡ್ಕೋಬೋದು ಇದು ಸೆವೆನ್ ಇಂಚಲ್ಲಿ ಮಾಡಿದರೆ. ಮತ್ತು ಇದು ಕರೆಕ್ಟಾಗಿ ಹೈಟ್ ಜಾಸ್ತಿ, ಹೈಟ್ ಕಮ್ಮಿ ಇರಲ್ಲ, ಮತ್ತು ಜಾಸ್ತಿ ಹೈಟು ಇರಲ್ಲ, ಕರೆಕ್ಟಾಗಿರುತ್ತೆ. ಅರ್ಧ ಒಂದು ಕೆ ಜಿ ಕೇಕೆಲ್ಲ ಮಾಡುವಾಗ ಪರ್ಫೆಕ್ಟ್ ಅಳತೆ ಅಂದರೆ ಸೆವೆನ್ ಇಂಚ್ ಟಿನ್. ನಿಮಗೆ ಯಾವುದರಲ್ಲಿ ಬೇಕು ಅದರಲ್ಲಿ ಮಾಡ್ಕೋಬೋದು. ಇನ್ನು ಕೇಕ್ ಟಿನ್ನೇ ಇಲ್ಲ ಅಂದರೆ ನಮಗೆ ಮನೆಯಲ್ಲೆಲ್ಲ ಮಾಡುವಾಗ ಈ ಥರ ಅಗಲ ಪಾತ್ರದ ಯಾವುದಪ್ಪ ಯಾವ ಪಾತ್ರ ಕೂಡ ಆಗ್ಬೋದು, ಅಲ್ಯೂಮಿನಿಯಂ ಪಾತ್ರ ಅಥವಾ ಸ್ಟೀಲ್ ಪಾತ್ರ. ಇನ್ನು ಅದು ಕೂಡ ಇಲ್ಲ ಅಂದರೂ ಕೂಡ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಒಂದು ಮೂರು ಲೀಟ್ರ್ ಕುಕ್ಕರ್ ಅಥವಾ ನಾಲ್ಕು ಲೀಟರ್ ಕುಕ್ಕರಲ್ಲಿ ಮಾಡಿದ್ರಾಯಿತು. ಕುಕ್ಕರ್ ಇದು ಟಿನ್ ಇಲ್ಲ ಅಂದರೆ. ಆಮೇಲೆ ನೋಡಿ, ಅದು ಸೆವೆನ್ ಇಂಚ್ ಟಿನ್ ತಗೊಂಡಿದ್ದೇನೆ ನಾನು. ಒಂದು ಕೆ ಜಿ ಕೇಕ್ ಮಾಡುವಾಗ ಇದು ಸೆವೆನ್ ಇಂಚ್ ಟಿನ್ನೇ ಜಾಸ್ತಿ ಯೂಸ್ ಮಾಡೋದು. ನೋಡಿ, ಅದರ ಮಧ್ಯೆ ಸ್ವಲ್ಪ ಆಯಿಲ್ ಹಚ್ಕೊಳ್ಳಿ, ಆಯಿಲ್ ಅಥವಾ ಬಟರ್ ಯಾವುದು ಬೆಣ್ಣೆ ಯಾವುದು ಕೂಡ ಆಗ್ಬೋದು. ನಾನು ಆಯಿಲ್ ಹಚ್ಚಿದೆ ಹಚ್ಚಿಬಿಟ್ಟಿದ್ದೇನೆ. ಆಮೇಲೆ ನೋಡಿ, ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರ್ ಹಾಕೊಳ್ಳಿ ಅಡಿಭಾಗದಲ್ಲಿ. ಸೈಡ್ ಬೇಕಾದರೆ ಹಾಕೊಳ್ಳಿ, ನಾನು ಅಡಿಭಾಗದಲ್ಲಿ ಮಾತ್ರ ಹಾಕೋದು. ಅದರ ಮೇಲ್ಗಡೆ ಸ್ವಲ್ಪ ಆಯಿಲ್ ಹಚ್ಚಬೇಕು. ಇಲ್ಲ ಅಂದರೆ ಬಟರ್ ಪೇಪರ್ ಇಲ್ಲ ಅಂದರೆ ಆಯಿಲ್ ಹಚ್ಚಿಬಿಟ್ಟು ಮೈದಾ ಪೌಡ್ರ್ ಸ್ಪ್ರೆಡ್ ಮಾಡಿದರೆ ಆಯಿತು, ಅದು ರೆಡಿ ಆಯಿತು. ಆಮೇಲೆ ಇನ್ನು ಮೊಟ್ಟೆ ಬೀಟ್ ಮಾಡ್ಕೊಳ್ಳುವ. ನೋಡಿ, ಪಾತ್ರ ತಗೊಂಡಿದ್ದೇನೆ, ಬೀಟರ್ ತಗೊಂಡಿದ್ದೇನೆ.
ನಾನು ಹೇಳ್ದಾಗೆ ಪಾತ್ರದಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಒಂದು ಟೀ ಸ್ಪೂನು ವ್ಯಾನಿಲಾ ಎಸೆನ್ಸ್ ಹಾಕ್ತಾ ಇದ್ದೀನಿ. ವ್ಯಾನಿಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿ ಪೌ ಪುಡಿ ಹಾಕಿದ್ರೆ ಆಯಿತು. ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪುಡಿ ಹಾಕೊಳ್ಳಿ. ಆಮೇಲೆ ಶುಗರ್ ಪೌಡ್ರ್ ಬೇಕು. ಒಂದು ಕಪ್ ಶುಗರ್ ಪೌಡ್ರ್ ತಗೊಂಡಿದ್ದೀನಿ. Two fifty M L cup ಇದು. ಮೈದಾ ತಗೊಂಡು ಅದೇ ಕಪ್ಪು ಒಂದು ಕಪ್ಪು ಶುಗರ್ ಪೌಡ್ರ್, ಅಂದರೆ ಮುಕ್ಕಾಲು ಕಪ್ಪು ಸಕ್ಕರೆ ನಮಗೆ ಪುಡಿ ಶುಗರ್ ಪುಡಿ ಮಾಡಿದರೆ ಒಂದು ಕಪ್ಪು ಪೌಡ್ರ್ ಸಿಗುತ್ತೆ, ಅದು ಬೇಕು. ಪೌಡ್ರ್ ಮಾಡಿಕೊಂಡೇ ಹಾಕೊಳ್ಳಿ, ಶುಗರ್ ಹಾಗೇನೆ ಹಾಕಬಾರ್ದು, ಪೌಡ್ರ್ ಮಾಡಿಕೊಂಡೇ ಹಾಕಿದ್ರಾಯಿತು. ನೋಡಿ, ಫಸ್ಟ್ ನಮಗೆ ಬೀಟ್ ಮಾಡುವಾಗ ಫಸ್ಟ್ ಒಮ್ಮೆಲೆ ಹೈ ಸ್ಪೀಡಲ್ಲಿ ಬೀಟ್ ಮಾಡಬಾರ್ದು. ಫಸ್ಟ್ ಫಸ್ಟ್ ಸ್ಪೀಡ್, ಆಮೇಲೆ ಸೆಕೆಂಡ್, ತರ್ಡ್ ಈ ಥರ ಮಾಡಿಕೊಂಡು ಸ್ವಲ್ಪ ಹೊತ್ತು ಫಸ್ಟ್ ಸ್ಪೀಡಲ್ಲೇ ಬೀಟ್ ಮಾಡ್ಕೊಳ್ಳಿ. ಆನಂತರ ಸೆಕೆಂಡ್ ಮತ್ತು ಸ್ವಲ್ಪ ಹೊತ್ತಿನ ನಂತರ ಹೈ ಸ್ಪೀಡ್. ಆ ಥರ ಹೈ ಸ್ಪೀಡಲ್ಲಿ ಟೋಟಲಿ ಐದು ನಿಮಿಷ ಇದು ಬೀಟ್ ಮಾಡ್ಕೋಬೇಕು. ಸಕ್ಕರೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಹಾಕಿದ್ರಾಯ್ತು. ಒಂದು ಸಲ ಮಿಕ್ಸ್ ಇದು ಬೀಟ್ ಮಾಡಿ ಮತ್ತು ಒಂದು ಎರಡು ಮೂರು ಸಲ ಹಾಕಿ ಸಕ್ಕರೆ ಬೀಟ್ ಮಾಡಿದ್ರಾಯ್ತು. ಇದಕ್ಕೆ ನೋಡಿ ಎರಡು ಸಲ ಹಾಕಿದ್ದೇನೆ, ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಫಸ್ಟ್, ಸೆಕೆಂಡ್, ಥರ್ಡ್ ಈ ಥರ ಐದು ನಿಮಿಷ ಚೆನ್ನಾಗಿ ಬೀಟ್ ಆಗಬೇಕು. ಐದು ನಿಮಿಷ ಬೀಟ್ ಆಗಿಲ್ಲ ಅಂದರೆ ಇದು ಇದು ಚೆನ್ನಾಗಿ ಬೀಟ್ ಆಗಿಲ್ಲ ಅಂದರೆ ಮೊಟ್ಟೆ ಸ್ಮೆಲ್ ಇರುತ್ತಲ್ಲ, ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಇದು ಕರೆಕ್ಟಾಗಿ ಬೀಟ್ ಆಗಿಲ್ಲ ಅಂದರೆ ಮೊಟ್ಟೆ ಸ್ಮೆಲ್ ಉಂಟಲ್ಲ, ಅದು ಕೇಕಿಗೆ ಬರುತ್ತೆ. ಚೆನ್ನಾಗಿ ಬೀಟ್ ಆಗಿದ್ದರೆ ಅದು ಮೊಟ್ಟೆ ಸ್ಮೆಲ್ ಇರಲ್ಲ. ಆಮೇಲೆ ವ್ಯಾನಿಲಾ ಎಸೆನ್ಸ್ ಕೂಡ ಹಾಕ್ತೀವಿ. ವ್ಯಾನಿಲಾ ಪೌಡ್ರ್ ಕೂಡ ಸಿಗುತ್ತೆ. ಪೌಡ್ರ್ ಆದರೆ ನಿಮಗೆ ಅರ್ಧ ಚಮಚ, ಸಣ್ಣ ಸ್ಪೂನಲ್ಲಿ ಅರ್ಧ ಚಮಚ ಹಾಕಿದಾಯ್ತು. ನೋಡ್ಕೊಳ್ಳಿ ಅದು ಫ್ಲೇವರೆಲ್ಲ ಯಾವ ರೀತಿ ಇರುತ್ತೆ ಅಂತ ನೋಡಿಕೊಂಡು ಅರ್ಧ ಚಮಚ ಸಾಕಾಗುತ್ತೆ. ಸೊ ವ್ಯಾನಿಲಾ ಪೌ ಪೌಡ್ರ್ ಆಗಿದ್ದರೆ ಚೆನ್ನಾಗಿದು ಬೀಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳಿ. ನೀವು ಏನಾದರೂ ಹೇಳ್ ಹೇಳಲಿಕ್ಕೆಲ್ಲ ಬಿಟ್ಟು ಹೋಗಿದ್ರೆ, ನೀವು ಮಿಸ್ ಆಗಿದ್ದರೆ ಕೇಳಿ ನೀವು. ನೋಡಿ, ಈ ಥರ ಬೀಟ್ ಮಾಡ್ಕೊಂಡಿದ್ದೇನೆ, ಇಷ್ಟು ಸಾಕು. ಅದು ಯೆಲ್ಲೋ ಕಲರಲ್ಲಿ ಇರುತ್ತಲ್ಲ, ಆಮೇಲೆ ಅದು ಬೀಟ್ ಮಾಡಿ ಆದ ನಂತರ ಅದೊಂದು ಆಫ್ ವೈಟಲ್ಲಿ ಬರುತ್ತೆ. ಅಷ್ಟೋ ತನಕ ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿದ್ದು ಬೀಟ್ ಮಾಡ್ಕೊಳ್ಳಿ. ಆನಂತರ ನೋಡಿ, ಒಂದು ಕಾಲು ಕಪ್ಪು ಆಯಿಲ್ ಹಾಕ್ತಾ ಇದ್ದೀನಿ, ಸನ್ಫ್ಲವರ್ ಆಯಿಲ್ ಹಾಕ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ ಕಾಲು ಕಪ್ಪು ಹಾಲು ಕೂಡ. ಹಾಲು ಹಾಕುವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಕೋಲ್ಡ್ ಹಾಲು ಬೇಡ, ಸ್ವಲ್ಪ ಬಿಸಿ, ಜಾಸ್ತಿ ಬಿಸಿ ಅಲ್ಲ. ಈ ಹಾಲಿನ ಬದಲಿಗೆ ನಿಮಗೆ ಬೇಕಾದರೆ ನೀರು ಹಾಕ್ಬೋದು, ಬಿಸಿ ನೀರು ಹಾಕ್ಬೋದು. ಇದು ಹಾಲು ಮತ್ತು ಆಯಿಲ್ ಹಾಕಿದ ಹಾಕಿದ ಮೇಲೆ ನಮಗೆ ನಂತರ ಹಾಕಿದ ಮೇಲೆ ಜಾಸ್ತಿ ಬೀಟ್ ಮಾಡಬಾರ್ದು. ಸ್ವಲ್ಪ ಹೊತ್ತು ಚೆನ್ನಾಗಿ ಒಂದು ಮಿಸ್ ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು, ಮಿಕ್ಸ್ ಆಗಿ ಬಂದರೆ ಸಾಕು ಚೆನ್ನಾಗಿ. ಜಾಸ್ತಿ ಹೊತ್ತು ಬೀಟ್ ಮಾಡಲಿಕ್ಕೆ ಹೋಗಬೇಡಿ. ಇದು ಆಯಿತು ನೋಡಿ, ಇಷ್ಟು ಸಾಕು. ಮತ್ತು ಇದು ಬೇಕರಿಯಲ್ಲೆಲ್ಲ ಮಾಡುವಾಗ ಅವರು ಹಾಲು ಹಾಕಲ್ಲ, ನೀರು ಹಾಕ್ತಾರೆ. ಯಾಕಂದರೆ ಹಾಲು ಹಾಕಿದರೆ ನಮಗೆ ಕೇಕ್ ಜಾಸ್ತಿ ದಿನ ಇರಲ್ಲ, ಒಂದು ಮೂರು ದಿನ ನಾಲ್ಕು ದಿನ ಎಲ್ಲ ಇಡ್ಬೋದು, ಮೂರು ದಿನ ಎಲ್ಲ ಜಾಸ್ತಿ ದಿನ ಇಡಲಿಕ್ಕೆ ಆಗಲ್ಲ, ಬೇಗನೆ ಹಾಲಾಗಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ನೀರು ಹಾಕಿದರೆ ಸ್ವಲ್ಪ ದಿನ ಜಾಸ್ತಿ ಇಡ್ಬೋದು. ಅದಕ್ಕೋಸ್ಕರ ಬೇಕರಿಯಲ್ಲಿ ಮಾಡುವಾಗ ಜಾಸ್ತಿ ಎಲ್ಲರೂ ಇದು ನೀರು ಹಾಕ್ತಾರೆ.
ಹಾಲು ಬೇಕಾದರೆ ಹಾಲು ಹಾಕ್ಬೋದು, ನಿಮ್ಗೆ ಯಾವುದು ಬೇಕೋ ಅದನ್ನು ಹಾಕೊಳ್ಳಿ. ಇದು ಹಾಕಿ ಚೆನ್ನಾಗಿ ಇದು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತು ಮೈದಾ ಪೌಡ್ರು ಹಾಕಿ ಇದರಲ್ಲಿ ಮಿಕ್ಸ್ ಮಾಡಿದರೆ ಆಯಿತು. ಮೈದಾ ಪೌಡ್ರು ಒಂದೇ ಸಲ ಹಾಕಬಾರ್ದು, ಒಂದು ಮೂರು ಸಲ ಹಾಕಿ ಹಾಕಿದ್ರೆ ಆಯಿತು. ಎರಡು ಮೂರು ಸಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡುವಾಗ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು, ಈ ಥರ ಫೋಲ್ಡ್ ಮಾಡಿ ಕೊಡಬೇಕು. ನಿಮಗೆ ನೀವು ನೋಡಿದ್ರಲ್ಲ, ಇದೇ ಥರ ನಾವು ಆಚೆ ಈಚೆಲ್ಲ ಮಿಕ್ಸ್ ಮಾಡಿದರೆ ಅದು ಕೇಕ್ ಸಾಫ್ಟಾಗಿ ಬರಲ್ಲ, ಹಾರ್ಡಾಗಿ ಬರಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮಿಕ್ಸ್ ಮಾಡುವಾಗ ಇದು ಒಂದೇ ಇದು ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಿ ಅದು ಫೋಲ್ಡ್ ಮಾಡಿ ಕೊಡಬೇಕು. ನೋಡಿ ಈ ಥರ ಎಲ್ಲ ಮೈದಾ ಪೌಡ್ರು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸರಿಯಾಗಿ ಮಿಕ್ಸ್ ಆಗಿಲ್ಲ ಅಂದರೆ ಅದರ ಮಧ್ಯ ಮಧ್ಯದಲ್ಲೆಲ್ಲ ಹಾಗೇನೇ ಇರುತ್ತೆ, ಮೈದಾ ಪೌಡ್ರು ಉಂಟಲ್ಲ ಅದು ಅಡಿಭಾಗದಲ್ಲೆಲ್ಲ ಹೋಗಿ ನಿಲ್ಲುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಎಲ್ಲ ಮೈದಾ ಪೌಡ್ರನ್ನು ಹಾಕಿದ್ದೇನೆ, ಮೂರು ಸಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ನೋಡಿ ಮಿಕ್ಸ್ ಮಾಡಿ ಆಯಿತು. ನೋಡಿ ಬ್ಯಾಟ್ರಿ ಯಾವ ರೀತಿ ಇದೆ ಅಂತ ಈ ಥರ ಇರಬೇಕು ಬ್ಯಾಟ್ರಿ. ಇನ್ನು ನಾವು ರೆಡಿ ಮಾಡಿ ಇಟ್ಟಿದ್ದ ಇದು ಕೇಕ್ ಟಿನ್ ಉಂಟಲ್ಲ ಅದಕ್ಕೆ ಹಾಕಬೇಕು. ನೋಡಿ ಬ್ಯಾಟ್ರಿ ಹಾಕಿ ಈ ಥರ ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಳಿ, ಯಾಕಂದರೆ ಅದರಲ್ಲಿ ಏರ್ ಬಬಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ಹೋಗ್ಲಿಕ್ಕೋಸ್ಕರ. ಒಂದು ಸ್ಟಿಕ್ ಇದ್ದರೆ ಸ್ಟಿಕ್ಕಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಇನ್ನು ನಾವು ಬಿಸಿ ಮಾಡಲಿಕ್ಕೆ ಪಾತ್ರೆ ಇಟ್ಟಿದ್ದೀವಲ್ಲ ಅದರಲ್ಲಿ ಇಟ್ಟು ಇದು ಬೇಕ್ ಮಾಡಿದ್ರೆ ಆಯಿತು. ಪಾತ್ರೆ ಚೆನ್ನಾಗಿ ಬಿಸಿ ಇರಬೇಕು. ನಾವು ಕೇಕ್ ಟಿನ್ ಅದರಲ್ಲಿ ಇಡುವಾಗ ಪಾತ್ರೆ ಚೆನ್ನಾಗಿ ಬಿಸಿ ಇರಬೇಕು. ಇವಾಗ ಸಣ್ಣ ಉರಿಯಲ್ಲಿ ಇಟ್ಟಿದ್ದೇನೆ. ನಾವು ಕೇಕ್ ಟಿನ್ ಇಟ್ಟ ಮೇಲೆ ಇದು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಇದು ಬೇಕ್ ಮಾಡಿದ್ರೆ ಆಯಿತು. ಅಂದರೆ ಇದು ಇದು ಹೀಟ್ ಜಾಸ್ತಿ ಆಗಬಾರ್ದು, ಹೀಟ್ ಕಮ್ಮಿ ಆಗಬಾರ್ದು, ಅದು ನೋಡ್ಕೊಳ್ಳಿ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಅತೀ ಸಣ್ಣ ಉರಿಯಲ್ಲಿ ಇಟ್ಕೋಬಾರ್ದು. ನೋಡಿ ಅದರ ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೇನೆ, ಅದರ ಮೇಲೆ ಕೇಕ್ ಟಿನ್ ಇಟ್ಟಿದ್ದೇನೆ. ಅದು ಕೇಕ್ ಟಿನ್ ಇಡುವಾಗ ನನಗೆ ಅದು ಆನ್ ಮಾಡಲಿಕ್ಕೆ ಮರ್ತೋಯ್ತು, ಕ್ಯಾಮ್ರಾ ಆನ್ ಮಾಡಲಿಕ್ಕೆ ಮರ್ತೋಯ್ತು. ಇನ್ನು ಮುಕ್ಕಾಲು ಗಂಟೆ, ಒಂದು ನಲ್ವತ್ತು ನಿಮಿಷ ನಲವತ್ತೈದು ಅಥವಾ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಆಗ್ಬೋದು ಟೈಮಲ್ಲಿ. ಒಬ್ಬೊಬ್ಬರ ಸ್ಟವ್ ಎಲ್ಲ ಹೇಗಿರುತ್ತೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ಟೈಮೆಲ್ಲ. ನೋಡ್ಕೊಳ್ಳಿ, ಒಂದು ಐವತ್ತು ನಿಮಿಷ ಐವತ್ತೈದು ನಿಮಿಷ ಈ ಥರ ಎಲ್ಲ ಬೇಕಾಗ್ಬೋದು. ನಲ್ವತ್ತು ನಿಮಿಷ ಆದಮೇಲೆ ನೋಡಿದರೆ ಆಯಿತು. ಅದಕ್ಕೆ ಮುಂಚೆ ನಾವು ಜಾಸ್ತಿ ಸಲ ಎಲ್ಲ ಹೋಗಿ ಓಪನ್ ಮಾಡಿ ನೋಡೋದು ಆ ಥರ ಎಲ್ಲ ಮಾಡಿದರೆ ಕೆಲವೊಂದು ಸಲ ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ಮೇಲೆ ಆಮೇಲೆ ಇದರ ಮೇಲ್ಗಡೆ ಮುಚ್ಚಲು ಮೇಲ್ಗಡೆ ಇದು ಹಾಲ್ ಇರುತ್ತಲ್ಲ, ಅದನ್ನೊಂದು ಗಮ್ ಟೇಪ್ ಹಾಕಿ ಬಂದ್ ಮಾಡಿಕೊಟ್ಟಿದ್ದೇನೆ. ಇನ್ನಿದು ಚೆನ್ನಾಗಿದು ಬೇಕಾಗಲಿ. ಒಂದು ನಲ್ವತ್ತು ನಿಮಿಷ ಆದಮೇಲೆ ನೋಡಿದ್ರೆ ಆಯಿತು, ಒಂದು ಸ್ಟಿಕ್ ಹಾಕಿ ನೋಡಿದ್ರೆ ಆಯಿತು. ಇವಾಗ ಒಂದು ನಲವತ್ತೈದು ನಿಮಿಷ ಎಲ್ಲ ಆಗಿದೆ. ಇವಾಗ ನೋಡಿ ಒಂದು ಸ್ಟಿಕ್ ಹಾಕಿ ನೋಡ್ತಾ ಇದ್ದೀನಿ. ಅದು ಸ್ಟಿಕ್ ಕ್ಲೀನಾಗಿ ನೀಟಾಗಿ ಬಂದರೆ ಅದು ಬೇಕಾಗಿದೆ ಅಂತ ಅರ್ಥ. ಇಲ್ಲಾಂದರೆ ಮತ್ತೆ ಸ್ವಲ್ಪ ಹೊತ್ತು ಇಟ್ಟರೆ ಆಯಿತು. ನೋಡಿ ಇದು ಆಯಿತು, ಇದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಇದು ಸ್ವಲ್ಪ ಬಿಸಿ ಇದೆ ನೋಡಿ. ತಣ್ಣಗಾದ್ಮೇಲೆ ನೋಡಿ ಒಂದು ಚಾಕುನಲ್ಲಿ ಸೈಡ್ ಬಿಡಿಸ್ಕೊಟ್ರೆ ಆಯಿತು, ಬೇಗನೆ ಬರುತ್ತೆ ಅದು, ಅಂಟಿಕೊಳ್ಳಲ್ಲ. ಯಾಕಂದರೆ ನಾವು ಆಯಿಲೆಲ್ಲ ಹಚ್ಬಿಟ್ಟು ಮಾಡಿದ್ದೆಲ್ಲ ಬೇಗನೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಕೇಕ್ ಹಾರ್ಡಾಗಿ ಬರಲಿಲ್ಲ, ಏನೂ ಆಗಿಲ್ಲ. ಸಾಫ್ಟ್ ಆದಂಥ ಸ್ಪಾಂಜ್ ಕೇಕ್ ಇಲ್ಲಿ ರೆಡಿಯಾಗಿದೆ. ನೋಡಿದ್ರಲ್ಲ, ಇದರಲ್ಲಿ ನಾನು ಹೇಳ್ದಾಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ ನೀವು. ಆಮೇಲೆ ನಾವು ಇದು ಹೀಟೆಲ್ಲ ಜಾಸ್ತಿ ಆಗಿದ್ರೆ ಇದರ ಸೈಡ್ ಭಾಗ ಎಲ್ಲ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮ್ಗೆ ಕಾಣುತ್ತಲ್ಲ, ನೋಡುವಾಗ ಗೊತ್ತಾಗ್ಬೋದು. ಇದರ ಸೈಡ್ ಭಾಗ ಎಲ್ಲ ಹಾರ್ಡಾಗಿ ಬರುತ್ತೆ, ಡ್ರೈ ಆಗಿರುತ್ತೆ ನಾವು ಹೀಟ್ ಜಾಸ್ತಿ ಆದರೆ. ಇನ್ನು ಹೀಟ್ ಕಮ್ಮಿ ಆದರೆ ಇದರ ಮೇಲ್ಗಡೆ ಉಂಟಲ್ಲ, ಕೇಕ್ ಮೇಲ್ಗಡೆ ನಾವು ಮುಟ್ಟುವಾಗ ಅದು ಅಂಟು ಥರ ಇರುತ್ತೆ, ಕೈಯಲ್ಲೆಲ್ಲ ಅಂಟಿಕೊಳ್ಳುತ್ತೆ. ಅದು ಹೀಟ್ ಕಮ್ಮಿ ಆದರೆ ಆ ರೀತಿಯಾಗಿ ಬರುತ್ತೆ. ನೋಡ್ಕೊಳ್ಳಿ, ನಾವೊಂದು ಎರಡು ಸಲ ಎಲ್ಲ ಮಾಡುವಾಗ ನಮಗೆ ಅದು ಕರೆಕ್ಟಾಗಿ ಬರುತ್ತೆ. ಇದೇ ಥರ ನಾವು ಮಾಡಿ ನಮಗೆ ಕೇಕೆಲ್ಲ ಸೇಲ್ ಸೇಲ್ ಕೂಡ ಮಾಡ್ಕೋಬೋದು. ಇದೇ ರೀತಿ ಮಾಡಿದರೆ ನಮಗೆ ಕೇಕೆಲ್ಲ ಸೇಲ್ ಮಾಡ್ಕೋಬೋದು, ಮಾಡ್ಬೋದು. ನೋಡಿದ್ರಲ್ಲ, ಇದರಲ್ಲಿ ನಾನು ಹೇಳ್ದಾಗ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿ. ಇನ್ನು ಇದು ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು, ಯಾವ ರೀತಿ ಐಸಿಂಗ್ ಎಲ್ಲ ಮಾಡೋದು, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ವೀಡಿಯೋ ನಾನು ಪಾರ್ಟ್ ಟೂ ಆಗಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇದು ಆಲ್ರೆಡಿ ವೀಡಿಯೋ ಲೆಂತಿ ಆಗಿದೆ, ಇನ್ನೂ ಜ ತುಂಬ ಜಾಸ್ತಿ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ಇನ್ನೊಂದು ವೀಡಿಯೋದಲ್ಲಿ ಅದು ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡದೆ ನೀವು ಅದು ನೋಡಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you.